ನಮಸ್ಕಾರ ರೀ, ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು YouTube ಲೋಕದಲ್ಲಿ, YouTube ನಲ್ಲಿ ಸತ್ಯಕ್ಕಿಂತ ಮಿಥ್ಯಗಳೇ ಓಡಾಟ ಜಾಸ್ತಿ. ಸತ್ಯದ ಬೆನ್ನು ಹತ್ತ ಸತ್ಯಕ್ಕಿಂತ ಸುಳ್ಳಿನ ಆ ಭ್ರಮಾಲೋಕಗಳೇ ಜಾಸ್ತಿ ಆಗ್ತಾ ಇವೆ. ಸುಳ್ಳಿನ ಅಂತ್ಯ ಕಂತೆಗಳೇ ಕಥೆಗಳೇ ಸ್ಟಾರ್ಟ್ ಆರಂಭವಾಗಿವೆ. ಯಾವುದು ಸತ್ಯ ಯಾವುದು ಮಿಥ್ಯ ಅನ್ನೋದು ತಿಳಿಯಲಾರದೆ ಈ YouTube ಹೊಸ ಯಾರು ಬಂದಿದ್ದಾರೆ YouTube ಲೋಕಕ್ಕೆ, ಬಹಳ ಗೊಂದಲ ಸೃಷ್ಟಿ ಆಗ್ತಾ ಇದೆ. ಪ್ರತಿಯೊಬ್ಬರು ಆ ಗೊಂದಲದಲ್ಲಿ ಸಿಲುಕಿ ಹೊರಗೆ ಬರ್ತಾ ಇರ್ತಾರೆ. ಹೀಗಾಗಿ ಹೊಸದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದಿರಿ ನಮಗೆ, ನಾನು ಒಂದಿಷ್ಟು ಹೇಳಬೇಕಂತ ಒಂದಿಷ್ಟು ಮಾಡ್ತಾ ಇದ್ದೀನಿ. ಯಾಕಂದರೆ ಬರೀ ನಾನೊಬ್ಬನೇ ಬೆಳೆದರೆ ಮುಖ್ಯವಲ್ಲ. ನಾನು ಈಗ 9,000 ಸಬ್ಸ್ಕ್ರೈಬರ್ ಇದ್ದಾರೆ. ಅವರೆಲ್ಲ YouTube ಮಾಡಿದವರೇ, ಅವರು YouTube ಕ್ರಿಯೇಟ್ರೇ. ಎಲ್ಲ ಸಿಸ್ಟರ್ಗಳು ಎಲ್ಲ ಕುಕ್ಕಿಂಗ್ ಮಾಡ್ತಾಯಿದ್ದಾರೆ, ಟ್ರಾವೆಲಿಂಗ್ ಮಾಡ್ತಾಯಿದ್ದಾರೆ, ಟ್ರಾವೆಲ್ ವ್ಲಾಗ್ ಮಾಡ್ತಾರೆ, ಡೈಲಿ ವ್ಲಾಗ್ ಮಾಡ್ತಾರೆ, ಏನೋ ಹಲವಾರು ಟ್ರಿಕ್ಸ್ಗಳನ್ನು ಮತ್ತು ಟಿಪ್ಸ್ಗಳನ್ನು ತಿಳಿಸ್ತಾ ಇರ್ತಾರೆ, ದೇವಾಲಯ ಬಗ್ಗೆ ತೋರಿಸ್ತಾ ಇರ್ತಾರೆ, ಇನ್ನೂ ಬೆಳಿಬೇಕಂತ ಮಾಡ್ತಾ ಇರ್ತಾರೆ. ಅಂಥವ್ರಿಗೆಲ್ಲ ಒಂದು ಮಿಥ್ಯಗಳನ್ನು, ಸುಳ್ಳುಗಳನ್ನು ಒಂದಿಷ್ಟು ಈ ಥರ ನೀವು ಮಾಡಿಕೊಂಡ್ರೆ ನಿಮ್ಮ ಚಾನಲು ಬೇಗ ಗ್ರೋತ್ ಆಗತ್ತೆ. ನೀವು ಈ ಸೆಟ್ಟಿಂಗ್ ಆನ್ ಮಾಡ್ಕೊಳ್ಳಿ, ಆ ಸೆಟ್ಟಿಂಗ್ ಆನ್ ಮಾಡ್ಕೊಳ್ಳಿ, ಯಾವ ಸೆಟ್ಟಿಂಗೂ ಇಲ್ಲ ಅಲ್ಲಿ, ಇದೇ ಇಲ್ಲ. ಬೇಸಿಕ್ಕಾಗಿ ಏನು ಸೆಟ್ಟಿಂಗ್ ಮಾಡ್ಕೋಬೇಕಾಗಿತ್ತು ಅದನ್ನೆಲ್ಲ ಮಾಡಿಕೊಂಡ್ರೆ ಮುಗಿದು ಹೋಯಿತು. ಯಾವ ಸೆಟ್ಟಿಂಗ್ಗಳು ಮತ್ತು ಆಲ್ಟರ್ನೇಟ್ ಅಂದರೆ ಬೇರೆ ಯಾವ ಸೆಟ್ಟಿಂಗ್ಗಳು ಇಲ್ಲ. ವ್ಯೂಸ್ ಬರಲಿಕ್ಕೆ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಕ್ಕೆ ಯಾವ ಅಡ್ಡದಾರಿಗಳು ಇರುವುದಿಲ್ಲ. ಯಾವುದೋ ಕೆಲವೊಂದಿಷ್ಟು ಚಾನಲ್ಗಳು ಅದನ್ನೇ ಹೇಳೇ ತಾವು ವ್ಯೂಸ್ಗಳನ್ನು ತಗೋತಾ ಇದ್ದಾರೆ. ಜನ ಯಾವ ದಿನ ಎಲ್ಲಿ ಕಂಟೆಂಟ್ ತರ್ತಾರೆ ಅಲ್ಲಿದೆ ಅಲ್ಲಿ ಹುಡುಕ್ತಾರೆ. ಫಸ್ಟ್ ಬಂದಿದ್ದೇ ಆ ಒಂದು, ನೀವೆಲ್ಲ ನೋಡಿರ್ಬೋದು ಕೆಲವೊಂದಿಷ್ಟು ಚಾನಲ್ಗಳ, ನಾನು ಹೆಸರು ಹೇಳಲ್ಲ. ಆ ಒಂದು ಸೆಟ್ಟಿಂಗನ್ನು ಆನ್ ಆಫ್ ಅನ್ನುವಂಥ ಒಂದು ಬಟನ್ನ ಯೂಸ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಯೂಸ್ ತೊಗೊಂಡ್ರು ಅವರು. ಯಾವುದು ಏನು ಹೇಳಲ್ಲ, ಅದನ್ನು ಸುಮ್ಮನೆ ಎಳ್ಕೋತ ಹೋಗಿಬಿಡ್ತಾರೆ. ಅಂದರೆ ನಿಮ್ಮನ್ನೆಲ್ಲ ಕುತೂಹಲ ಭರಿಸಿ ಪೂರ್ಣ ವಿಡಿಯೋ ನೋಡೋ ಹಾಗೆ ಮಾಡ್ತಾರೆ. ಹೀಗಾಗಿ ಅವರಿಗೆ ವ್ಯೂಸ್ ಜಾಸ್ತಿ ಬರುತ್ತೆ. ನಾವು ಯಾಕೆ ಹಿಂದೆ ಬೀಳ್ತಾ ಇದ್ದೀವಿ ಅಂದರೆ, ನಮ್ಮ ವಿಡಿಯೋದಲ್ಲಿ ಹಾಗಿರಲ್ಲ. ನಾವು ಏನು ಹೇಳಲಿಕ್ಕೆ ಹೋಗ್ತೀವಿ, ಮಧ್ಯದಲ್ಲಿ ಇಂಟ್ರೆಸ್ಟ್ ಬರಲ್ಲ. ಪೂರ್ತಿ ವಿಡಿಯೋ ಆಗೋರಿಗೆ ಆ ಪ್ರೇಕ್ಷಕರನ್ನು ಎಳ್ಕೊಂಡು ಕೂರಿಸೋ ಹಾಗೆ ಮಾಡ್ತಾರೆ. ಆ ಥರ ತಮ್ನೇಲ್ ಮಾಡ್ತಾರೆ, ಆ ಥರ ಹೇಳ್ಕೋತ ಹೋಗ್ತಾರೆ. ಬೈಯೋ ದೇಖಿಯೇ ಐಸಾ ಹೈ ಐಸಾ ಹೈ, ये पूरा जानकारी इसमें है, थोड़ा ध्यान से देखो, मैं लास्ट में बोलूँगा, ये करूँगा, पूरा देखिए, ऐसा हुआ था इसका चैनल, ऐसा था, अभी उसका चैनल अभी ग्रो हो के 10,000 सब्सक्राइबर हो गए, ऐसा हो गए। आप यह टूल बना के हर महीने 50,000 कमाओ। ಈ ಥರ ಹೇಳ್ಕೋತ ಹೇಳ್ಕೋತ ಹೇಳ್ಕೋತು ನಿಮ್ಮನ್ನೆಲ್ಲ ಬ್ರಹ್ಮಲೋಕದಲ್ಲಿ ಕರ್ಕೊಂಡು ಹೋಗ್ತಾರೆ.
ಆ ಥರ ಯಾವುದು ಸೆಟ್ಟಿಂಗ್ ಆನು ಆಫು ಯಾವೂ ಇರಲ್ಲ. ಯೂಟ್ಯೂಬ್ದವರು ಯಾರೂ ಹೇಳಿಲ್ಲ. YouTube ಅಲ್ಗೋರಿದಮನ್ನು ಚೆನ್ನಾಗಿ ತಿಳಿಯದೆ ನಾವು YouTube ಚಾನಲ್ ಮಾಡ್ತೀವಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. SEO ಅಂದರೆ ಏನು, ಮತ್ತು ಕ್ಲಿಕ್ ಥ್ರೂ ರೇಟ್ ಅಂದರೆ ಏನು, ಇವೆಲ್ಲ ನಿಮಗೆ ನೀವೇ ತಿಳಿಲಿಕ್ಕೆ ಆಗ್ತದೆ. ಆಮೇಲೆ ಬಂದಿದ್ದೇ ಒಂದು ಟ್ರೆಂಡ್ ಸ್ಟಾರ್ಟ್ ಆಯಿತು, YT studio bar bar ಕೋಲ್ನೆ ಸೆ ವ್ಯೂಸ್ ಡೌನ್ ಹೋತಾ ಕ್ಯಾ. ಇದನ್ನು ಟ್ರಿಕ್ ನೋಡಿ ಎಷ್ಟು ಚೆನ್ನಾಗಿ ಅದನ್ನು ಬಳಸಿದ್ರು. YT studio bar bar ದೇಖ್ನೆ K ಲಿಯೆ ಹಮಾರಾ channel dead ಹೋ ಜಾಯೇಗಾ, ಅದನ್ನ ಇಟ್ಕೊಂಡು ಎಲ್ಲರೂ ಬಳಸ್ತಾಯಿದ್ರು. ಅಲ್ಲ, YT ಸ್ಟುಡಿಯೋವನ್ನು ಯಾಕೆ ಕೊಟ್ಟಿದ್ರು ಅನ್ನೋದು ಯೂಟ್ಯೂಬ್ದವರೇ ಕೊಟ್ಟಿದ್ದಾರೆ. ಅದನ್ನು ನಾವು ಚೆನ್ನಾಗಿ ಬಳಸಬೇಕು. ನೋಡಲಿಕ್ಕೆ ಅದಕ್ಕೆ ಯಾವುದು ಇಲ್ಲ. ನಿಮ್ಗೆ ಯಾರೋ ಇಮೇಲ್ ಮಾಡಿದಾರಾ? ಇಲ್ಲ, ಯೂಟ್ಯೂಬ್ದವರು ಇಮೇಲ್ ಮಾಡಿಲ್ಲ. ನೀವು ದಿನಕ್ಕೆ 10 ಸಲ ನೋಡಿ, 6 ಗಂಟೆ ನೋಡಿ, ಒಂದೇ ಗಂಟೆ ಯೂಸ್ ಮಾಡಿ ಅಂತ ಯಾರೂ ಇಮೇಲ್ ಮಾಡಿಲ್ಲ, ಮೇಲ್ ಕಳಿಸಿಲ್ಲ, ಅಥವಾ ಏನಾದರೂ ನಿಮ್ಮ ಫಾರ್ಮೆಟ್ ಕಳಿಸಿದಾರಾ? ಯಾರಿಗೂ ಕಳಿಸಿಲ್ಲ. ಎಷ್ಟು ಬೇಕಾದ್ರೂ ನೋಡ್ಬೋದು ಅದನ್ನು. ಅದೇ ಹೇಳೋದು, ಮಿಥ್ಯಗಳನ್ನು ಬಳಸಿ ಜನರನ್ನು ಅಟ್ರಾಕ್ಟಿವ್ ಮಾಡಿ. ಯಾಕಂದರೆ ನಮಗೆ ಬೇಕಾಗಿರುತ್ತೆ, ನಮಗೆ ಯೂಸ್ ಬೇಕಾಗಿರುತ್ತೆ, ಸಬ್ಸ್ಕ್ರೈಬ್ ಹೇಗೆ ನಾವು ಪಡ್ಕೋಬೇಕು ಅನ್ನೋ ಆ ಧಾವಂತದಲ್ಲಿ ಇರ್ತೀವಲ್ಲ, ಹಾಗಾಗಿ ಹಲವಾರು ಚಾನಲ್ಗಳನ್ನು ನೋಡ್ಲಿಕ್ಕೆ ಹೋಗ್ತೀವಿ. ಯಾವ ಥರ ನಾವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಯಾವ ಥರ ಯೂಸ್ಗಳನ್ನು ಮಾಡ್ಕೋಬೇಕು, ನಮ್ಮ ಚಾನಲ್ ಒಂಥರ ಮೊನಟೈಸನ್ ಮಾಡ್ಕೊಳ್ಳಿಕ್ಕೆ ಏನೇನು ಬೇಕು ಅನ್ನೋದು ತವಕದಲ್ಲಿ ಇರ್ತೀವಿ ಅಥವಾ ಒಂದು ಯೋಚನೆಯಲ್ಲಿ ಇರ್ತೀವಿ. ನಾವು ಮುಂದುಗಡೆ ಹೋಗ್ಬೇಕು ಅನ್ನೋದು ಪ್ರತಿಯೊಬ್ಬರ ಆಸೆ ಇರುತ್ತೆ. YouTube ಚಾನಲ್ ಮಾಡಿದ್ದೆ ಅದಕ್ಕೆ, ಅಥವಾ ಹವ್ಯಾಸಕ್ಕಾಗಿ ಮಾಡಿದರೂ ಕೂಡ ಜನರಿಗೆ ತಲುಪಿಸ್ಲಿಕ್ಕಾದರೂ ಬೇಕಲ್ಲ ಜನ. ಹೀಗಾಗಿ ಒಂದಿಷ್ಟು ಸಬ್ಸ್ಕ್ರೈಬರ್ ಜಾಸ್ತಿ ಆದರೆ ಹೇಳುವಂಥ ಮಾತುಗಳು ಈಗ ನಾನು ಹೇಳ್ತಾ ಇದ್ದೀನಿ. 9,000 ಜನ ಸಬ್ಸ್ಕ್ರೈಬರ್ ಇದ್ದಾರೆ, ಅವರಿಗೆಲ್ಲ ತಲುಪ್ತೆ. ಅಥವಾ ಹಿಂದ್ಗಡೆ ಇದ್ದವರು ಸಬ್ಸ್ಕ್ರೈಬರು, ಅಥವಾ ಮುಂದಿದ್ದವ್ರಿಗಂತೂ ಅವಶ್ಯಕತೆ ಇರಲ್ಲ, ಹಾಗೆ ಹೋಗ್ತಾ ಇರ್ತಾರೆ. ಅವರವರ ಒಂದು ಮಾಡಿದಂಥ ಪರಿಶ್ರಮಕ್ಕೆ, ಅವರ ಮಾಡಿದಂಥ ಕಷ್ಟಕ್ಕೆ, ಅವರು ಮಾಡುವಂಥ ಕಂಟೆಂಟ್ಗೆ, ಅವರು ಹಾಕಿದಂಥ ಟೈಮಿಗೆ ಅವ್ರದ್ದೆಲ್ಲ ಓಡ್ತಾ ಇರುತ್ತೆ. ಹಿಂದ್ಗಡೆ ಇರೋದೆಲ್ಲ ಕಷ್ಟಪಡ್ತಾ ಇದ್ದಾರೆ. ಎಲ್ಲವೂ ಅಲ್ಲೇ ಇರುತ್ತೆ, ಯೂಟ್ಯೂಬ್ನಲ್ಲೇ ಇರುತ್ತೆ. ನೀವು ವಿಡಿಯೋ ಮಾಡುವಾಗ ಏನೇನು ಮಾಡಬೇಕು ಅನ್ನೋದು ನಾವು ತಿಳ್ಕೊಬೇಕು. ಏನಾಗುತ್ತೆ, ಒಂದಕ್ಕೆ ಜೋತ್ ಬಿದ್ದರೆ ವ್ಯೂಸ್ ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ನಿಮಗೆ 1,000 ಸಬ್ಸ್ಕ್ರೈಬ್ ಇದ್ದರೆ ಅದರಲ್ಲಿ ಕೂಡ ನಿಮಗೆ ಅರ್ಧದಷ್ಟು ವ್ಯೂಸ್ ಬರ್ಬೋದು. ಯಾಕಂದರೆ ಎಲ್ಲರೂ ನೋಡ್ತಾರೆ ಅನ್ನೋದು ಹೇಳೋಕ್ಕಾಗಲ್ಲ. ಯೂಟ್ಯೂಬ್ದವರು ಒಂದು ಸಲ ಮನಸ್ಸು ಮಾಡಿದರೆ ಬ್ರೌಸ್ ಪೀಚಲ್ಲಿ ಹಾಕಿಬಿಟ್ರೆ ಒಂದು ವಿಡಿಯೋಗೆ ನಿಮಗೆ 10,000 ವ್ಯೂಸ್ಗಳನ್ನು ತರಿಸ್ಬೋದು. ಹೀಗಾಗಿ ಆ ಥರ ನೀವು ಕಂಟೆಂಟ್ಗಳನ್ನು ಆ ಥರ ಸರಿಯಾದ ಸಮಯಕ್ಕೆ ವಿಡಿಯೋಗಳನ್ನು ಹಾಕ್ತಾ ಹೋದರೆ ಖಂಡಿತ ಒಂದಿಲ್ಲ ಒಂದು ದಿನ ಅಲ್ಗೋರಿದಮು ಆ ಮಷಿನ್ ಒಂದು ಸಿಸ್ಟಮನ್ನು ಇದರಲ್ಲಿ ನೀವು ಕ್ರಿಯಾಶೀಲಿದ್ದರೆ ಖಂಡಿತವಾಗಿ ಡೈಲಿ ಅಥವಾ ಇದು ಮಾಡಬೇಕು. ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಸರ್ ನಾವು ದಿನಕ್ಕೆ ಎಷ್ಟು ವಿಡಿಯೋ ಹಾಕ್ಬೋದು?
ನಾನು ಲೈವು ಎಷ್ಟು ದಿನದಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಇವೆಲ್ಲ ಮಿಥ್ಯಗಳನ್ನು, ಕತೆಗಳನ್ನು ಹುಡ್ತಾ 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 ಒಂದಕ್ಕೊಂದು ಬೇರೆ ಬೇರೆ ಅರ್ಥದಲ್ಲಿ ಬೇರೆ ಬೇರೆ ಹೋಗಿ ಗೊಂದಲಕ್ಕೀಡಾಗಿದ್ದಾರೆ ಎಷ್ಟೋ ಜನ. ನೋಡಿ, ಯಾವುದೂ YouTube ಹೇಳಲ್ಲ. YouTube ಹೇಳೋದು ಒಂದೇ, ಅದರದ್ದು ಕಂಟೆಂಟ್ ಕ್ರಿಯೇಟರ್ ಅಂತ ಹೇಳ್ತಾರೆ. ಅಂದರೆ ಕಂಟೆಂಟ್ಗಳನ್ನು ನಿಮ್ಮದೇ ಸ್ವಂತ ಕಂಟೆಂಟ್ಗಳನ್ನು ಕೊಡಿ, ನಿಮಗೆ ಸಮಯ ಇದ್ದಾಗ ಲೈವ್ ಕೂಡ ಮಾಡಿ, ಮತ್ತು ಕಮ್ಯುನಿಟಿ ಪೋಸ್ಟ್ಗಳನ್ನು ಬಳಸಿ, ಹಾಗೆ ಶಾರ್ಟ್ಗಳನ್ನು ಕೂಡ ಮಾಡಿ. ನೋಡಿ, ಇದರಲ್ಲಿ ಎರಡು ವಿಧ ಇದೆ. ಮೊನಟೈಸೇಷನ್ ಆನ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಯಾರಲ್ಲಿ ಪ್ರತಿಭೆ ಎಷ್ಟಿದೆ ಗೊತ್ತಿಲ್ಲ. ಕೆಲವರು ಜನ AI ಟೂಲ್ಗಳನ್ನು ಬಳಸಿ ಕಾರ್ಟೂನ್ಗಳನ್ನು ಮಾಡ್ತಾ ಇರ್ತಾರೆ, ಅವ್ರದ್ದು ಕೂಡ ಚಾನಲ್ ಗ್ರೋತ್ ಆಗಿರುತ್ತೆ. ನಮಗೆ ಮಾಡಲಿಕ್ಕಾಗಲ್ಲ, ಯಾಕಂದರೆ ಎಡಿಟಿಂಗು ಬರಲ್ಲ, ಆ ಥರ ವಾಯ್ಸು ಓವರ್ ಕೊಡಲಿಕ್ಕೆ ಅವ್ರದ್ದೊಂದು ಕಲೆ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಯಾವ ಫೀಲ್ಡ್ನಲ್ಲಿ ಅವರು ಅದನ್ನು ಆಯ್ಕೆ ಮಾಡ್ಕೊಂಡು ಹೋಗ್ಬೇಕು. ಯಾರೋ ಈಗ ಹೇಳಿದರು AI tool ಮಾಡಿ ತಿಂಗಳಿಗೆ 50,000ರಿಂದ 1 ಲಕ್ಷ ಗಳಿಸಿ, ಅದೇ ಗಳಿಸಿದವ್ರದ ಉದಾಹರಣೆ ಎಕ್ಸಾಂಪಲ್ ತೆಗೆದಿಟ್ಕೊಂಡು ಅವ್ರು ವಿಡಿಯೋ ಮಾಡ್ತಾ ಹೋಗ್ತಾರೆ, ಈ ಥರ ಮಾಡಿ ಅಂತೇಳಿ. ಅವು ನಾವು ಕುತೂಹಲದಿಂದ ನೋಡ್ತೀವೋ, ಒಂದು ಚಾನಲ್ ಮಾಡಿದರೆ ಈ ಥರ ಹಿಂಗೆ ವಿಡಿಯೋ ಮಾಡಿದರೆ ಅಂದರೆ ಮೈಂಡನ್ನು ಬೇರೆ ಕಡೆ ಸೆಳೆಯುವಂಥದ್ದು ಮಾಡ್ತಾರೆ. ಯಾಕಂದರೆ ಆ ಕುತೂಹಲವನ್ನು ಹುಟ್ಟಿಸ್ತಾರೆ, ಹಾಗೆ ಮಾಡ್ತಾರೆ. ನಿಮ್ಮಲ್ಲಿ ಆ ಪ್ರತಿಭೆ ಇದ್ದರೆ ಮಾಡಿ, ನಾವು ಬೇಡ ಅನ್ನಲ್ಲ. ಓ, ನಾವು ಹೇಳಿದೀವಿ, ಹೇಳ್ತಾ ಇದ್ದಾರೆ ಇವ್ರು ಬೇಡ ಅಂತ, ನಾನು ಬೇಡ ಅಂತ ಹೇಳಲ್ಲ. ನಿಮ್ಮಲ್ಲಿ ಅದು AI tool use ಮಾಡಿಕೊಂಡು ಕಾರ್ಟೂನ್ ಚಾನಲ್ಗಳನ್ನು ಮಾಡಿ ಅಥವಾ ನ್ಯೂಸ್ಗಳನ್ನು ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. AI tool use ಮಾಡಿಕೊಂಡು ನಿಮ್ಮಲ್ಲಿ ಪ್ರತಿಭೆ ಇದ್ದರೆ ಮಾಡಿ, ಕಾಮಿಡಿ ಪ್ರತಿಭೆ ಇದ್ದರೆ ಕಾಮಿಡಿ ಮಾಡಿ, ಮತ್ತು ಏನಾದರೂ ಹಾಡುಗಳನ್ನು ಹಾಡ್ತಾಯಿದ್ದರೆ ನೀವು ಕೂಡ ಹಾಡ್ಬೋದು, ತತ್ವ ಪದಗಳನ್ನು ಹಾಡಿ, ಅದಕ್ಕೆ ಯಾವ ಕಾಪಿರೈಟು ಬರಲ್ಲ. ಈ ಚಲನಚಿತ್ರಗಳಿಗೆ ಒಂದಿಷ್ಟು ಬರ್ತಾ ಇರ್ತವೆ, ಅದನ್ನು ನೋಡಿಕೊಂಡು ನೀವು ಯಾವ ಥರ ನಾವು ಶೇರಿಂಗ್ ಅಂತ ಥರ ಡಾಲರ್ ಎಷ್ಟು ಅದಕ್ಕೆ ಇನ್ಕಮ್ ಬರುತ್ತೆ ಅದನ್ನು ನಾವು ಶೇರಿಂಗ್ ಮಾಡ್ಬೋದಂಥದ್ದು ಒಂದು ಆಪ್ಷನ್ಸ್ ಇದೆ. ಅದನ್ನು ನೀವು ತಿಳ್ಕೊಂಡು ಮಾಡ್ಬೋದು. ನನಗೂ ಇನ್ನೂ ಗೊತ್ತಿಲ್ಲ, ಅದು ಮಾಡಿಲ್ಲ. ಆ ಥರ ನೀವು ಮಾಡಿ. ಹಾಡುಗಾರ ಇದ್ದರೆ ಹಾಡುಗಾರ ಆಗಿರಿ, ಕಾಮಿಡಿಯನ್ನು ನಿಮ್ಮಲ್ಲಿ ಆಸಕ್ತಿ ಇದ್ದರೆ ಅಥವಾ ನಿಮ್ಮಲ್ಲಿ ಪ್ರತಿಭೆ ಇದ್ದರೆ ಮಾಡಿ, ನಟನೆ ಇದ್ದರೆ ಮಾಡಿ, ನಟನೆ ಮಾಡೋದು ಬರ್ತಿದ್ರೆ ಶಾರ್ಟ್ ವಿಡಿಯೋಗಳನ್ನು ಮಾಡ್ತಾ ಹೋಗಿ, ನಿಮ್ಮದೇ ಓನ್ ಕ್ರಿಯೇಟ್ ಮಾಡಿ ಡ್ಯಾನ್ಸ್ ಮಾಡುತ್ತಾ ಶಾರ್ಟ್ಗಳನ್ನು ಮಾಡ್ತಾ ಮಾಡ್ತಾ ಹೋದರೆ ಮಿಲಿಯನ್ಗಟ್ಟಲೆ ವ್ಯೂಸ್ ಬಂದರೆ ಖಂಡಿತ ಮೊನಿಟೈಸೇಷನ್ ಆನ್ ಆಗುತ್ತೆ. ವಿಡಿಯೋಗಳನ್ನ ಹಾಕಿ. ಕುಕ್ಕಿಂಗ್ ಚಾನಲ್ ಮಾಡ್ತಾಯಿದ್ದರೆ ಕುಕ್ಕಿಂಗನ್ನು ಮಾಡಿ, ಚೆನ್ನಾಗಿ ಮಾಡಿ, ಅಟ್ರಾಕ್ಟಿವ್ ಆಗಿ ಮಾಡ್ತಾ ಹೋದರೆ ಅದು ಕೂಡ ಆಗುತ್ತೆ. ಕನಿಷ್ಠ 8 ನಿಮಿಷ YouTube ಏನು ಹೇಳುತ್ತೆ, 8 ನಿಮಿಷಕ್ಕಿಂತ ಜಾಸ್ತಿ ಇದ್ದರೆ, ಅಂದರೆ ಒಂದು ಲೆಕ್ಕಾಚಾರ, ಪ್ರತಿಯೊಬ್ಬರದ್ದು ಲೆಕ್ಕಾಚಾರ. ಅವರೇನು ಹೇಳಿಲ್ಲ ನೀವು 8 ನಿಮಿಷ ಮಾಡಿ 10 ನಿಮಿಷ ಮಾಡಿ, ಯಾವ ಯೂಟ್ಯೂಬ್ದವ್ರು ಏನೂ ಹೇಳಲ್ಲ ನಿಮಗೆ. ಅಂದರೆ ಒಂದು ಅಂದಾಜು ಪ್ರತಿಯೊಬ್ಬ ಯೂಟ್ಯೂಬರ ಒಂದು ಅನುಭವದ ಮುಖಾಂತರ ಹೇಳ್ತಾರೆ. ಒಂದು 8 ನಿಮಿಷ ವಿಡಿಯೋನ ಮಾಡಿ, ಅದಕ್ಕೆ ಸರಿಯಾದ ಟೈಟಲ್ ಕೊಡಿ. ಅಂದರೆ ಏನೋ ಒಂದು ವೈರಲ್ ಆದರೆ ಅಥವಾ 8-8 ನಿಮಿಷದ್ದು ಒಂದು 365 ದಿನಕ್ಕೆ ಒಂದು ಲೆಕ್ಕಾಚಾರ, ಒಂದು ಇಷ್ಟು ವರ್ಷಕ್ಕೆ ಅಥವಾ ಹಿಂಗೆ ಒಂದು ವರ್ಷಕ್ಕೆ 8 ನಿಮಿಷದ ವಿಡಿಯೋ ಇಂಟು 365 ಡೇಸ್ ಟೋಟಲ್ ಇಷ್ಟು ನಿಮಗೆ 400 ವಾಚ್ ಟೈಮ್ ಅಂತೇಳಿ ಒಂದು ಕ್ಯಾಲ್ಕುಲೇಷನು. ಏನೋ ಬೈ ಚಾನ್ಸ್ ಓಡಿದ್ರಿ ಅಥವಾ ಪ್ಲೇ ಲಿಸ್ಟ್ ಮಾಡ್ಕೊಂಡ್ರಿ ಒಂದು 4000 ವಾಚ್ ಟೈಮ್ ಆಗತ್ತೆ ಅನ್ನೋದು ಒಂದು ಈ ಕಲ್ಪನೆ ಅಥವಾ ಅದೊಂದು ಊಹೆ. ಈ ಥರ ಮಾಡಿದ್ರೂ ಕೂಡ ನಾವು ಮಾನಿಟೈಸ್ ಮಾಡ್ಕೋಬೋದು. ಅಂದರೆ ನಮ್ಮ ನಾವು ಅನುಭವಿಸಿ ಹೇಳಿದಂಥ ಮಾತುಗಳೇ ಇವು ಟಿಪ್ಸ್ಗಳಾಗಿಬಿಡುತ್ತವೆ. ಯೂಟ್ಯೂಬ್ದವ್ರು ಯಾರೂ ಏನು ಹೇಳಲ್ಲ. ಆಮೇಲೆ ಈ ಲೈವನ್ನು ಮಾಡ್ತಾ ಇದ್ದಾರೆ ಕೆಲವೊಂದು ಜನಕ್ಕೆ ಗೊತ್ತಿರಲ್ಲ, ಅಂದರೆ ಹೊಸದಾಗಿ ಬಂದಿರ್ತಾರೆ, ಯಾವುದೋ ಒಂದು ಕೋರ್ಸ್ ಮಾಡಿರಲ್ಲ, ಎಷ್ಟೋ ಜನ ಕೋರ್ಸ್ ಮಾಡಿಲ್ಲ YouTube ಬಗ್ಗೆ, ನಾವು ಕೂಡ ಮಾಡಿಲ್ಲ, ನಮಗೆ ತಿಳಿದಂತೆ ನಾವು ಹೊರಟಿದ್ದೀವಿ ಅಷ್ಟೇ. ಹೀಗಾಗಿ ಏನಾಗುತ್ತೆ, ಲೈವ್ ಸರ್ ಯಾವಾಗ ಲೈವ್ ಮಾಡಬೇಕು, ಎಷ್ಟು ಗಂಟೆಗೆ ಮಾಡಬೇಕು, ಎಷ್ಟು ಗಂಟೆಗೆ ಮಾಡಿದರೆ ವಾಚ್ ಟೈಮ್ ಸಿಗತ್ತೆ, ಈ ಎಲ್ಲ ಗೊಂದಲದಲ್ಲಿರ್ತಾರೆ. ಯಾಕಂದರೆ ಗೊತ್ತಿಲ್ಲದಂಥ ಕ್ಷೇತ್ರ ಅಂದರೆ ಫೀಲ್ಡ್ನಲ್ಲಿದ್ದಾಗ ಪ್ರತಿಯೊಬ್ಬರಿಗೂ ಈ ಸಮಸ್ಯೆಗಳೇ ಆಗೋದೇ. ಹೀಗಾಗಿ ಲೈವನ್ನು ಚೆನ್ನಾಗಿ ಮಾಡಿ, ಬಂದಂಥ ಲೈವ್ನಲ್ಲಿ ಬರುವಂಥವ್ರಿಗೆ ಅವರ ಏನು ಕಮೆಂಟ್ ಮಾಡ್ತಾರೆ ಪ್ರತಿಯೊಂದನ್ನೆಲ್ಲ ಓದ್ತಾರೆ, ಚೆನ್ನಾಗಿ ಮಾಡಿ. ಯಾಕಂದರೆ ಲೈವನ್ನು ಆನ್ ಮಾಡ್ತಾರೆ, ಸೈಲೆಂಟ್ ಮೋಡ್ ಇಡ್ತಾರೆ, ಲೈವ್ ಟುಗೆದರ್ ಮಾಡ್ತಾರೆ, ಮತ್ತು ಸ್ಕ್ರೀನ್ ರೆಕಾರ್ಡಿಂಗ್ ಆನ್ ಮಾಡ್ಬೋದು, ಮತ್ತು ಲೈವ್ ಏನಾದ್ರು ಕಾರ್ಯಕ್ರಮ ಇದ್ದರೆ ತೋರಿಸಿ, ಏನು ನೀವು ಅಡುಗೆ ಮಾಡ್ತಾ ಮಾಡ್ತಾ ಲೈವ್ ಮಾಡಿ, ಯಾವ ಥರ ಮಾಡ್ತೀರೋ ಮಾಡಿ, ಒಳ್ಳೆ ಚೆನ್ನಾಗಿ ಮಾಡಿ ಅಷ್ಟೇ ಲೈವನ್ನು. ಮತ್ತು ಇನ್ನೊಂದು, ಸರ್ ಲೈವ್ ಮಾಡಿದಾಗ ಫೇಕ್ ಅಕೌಂಟ್ನಿಂದ ಕೆಟ್ಟದಾಗಿ ಬ್ಯಾಡ್ ಕಮೆಂಟ್ ಬರ್ತಾ ಇರುತ್ತೆ, ಅವ್ರಿಗೆ ಇವತ್ತಲ್ಲ ನಾಳೆ ಅವರಿಗೆ ತೊಂದರೆ ಆಗೇ ಆಗುತ್ತೆ. ಆ ಕಡೆ ಗಮನ ಹರಿಸ್ಲಿಕ್ಕೆ ಹೋಗಬೇಡಿ. ಸೂಕ್ತ ಲೈವನ್ನು ಮಾಡಬೇಕಾದ್ರೆ ಯಾವ ಟೈಮನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಯಾಗ ನಮ್ಮ ಅಂದರೆ ಪ್ರತಿಯೊಬ್ಬರ ಚಾನಲ್ಗೆ ಒಬ್ಬೊಬ್ಬರು ಬೇರೆ ಬೇರೆನೇ ಟೈಮ್ ಇರುತ್ತೆ. ನಾವೆಲ್ಲ ರಾತ್ರಿ ಮಾಡಿದರೆ ಯಾರು ಬರಲ್ಲ, ಅಥವಾ ಏನಾದ್ರು ಸ್ಪೆಷಲ್ ಕಾರ್ಯಕ್ರಮ ಇದ್ದರೆ ಜನ ನೋಡ್ಲಿಕ್ಕೆ ಬರ್ತಾರೆ. ಅವರವರ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆದಂಥ ಪ್ರೇಕ್ಷಕರು ಅದರ ಮೇಲೆ ಡಿಪೆಂಡಿಂಗ್ ಇರುತ್ತೆ. ಕೆಲವೊಂದು ಜನ ಸಬ್ಬಿದ್ದಾಗ ಅಥವಾ ಚಾನಲ್ಗೆ ಸಾಯಂಕಾಲ 5 ಗಂಟೆಯಿಂದ ಬರ್ತಾರೆ, 6 ಗಂಟೆಯಿಂದ ಬರ್ತಾರೆ, ಬೆಳಗ್ಗೆನೂ ಕೂಡ ಲೈವ್ನಲ್ಲಿ ಬಂದು ಕೂತ್ಕೋತಾರೆ ಅಥವಾ ಸೇರ್ತಾರೆ. ಅವರವರ ಚಾನಲ್ ಮೇಲೆ ಡಿಪೆಂಡಿಂಗ್ ಅಪ್ ಅದು ಡಿಪೆಂಡ್ ಆಗುತ್ತೆ. ಮತ್ತು ಯಾವ ಟೈಮ್ದಲ್ಲಿ ಜನ ಜಾಸ್ತಿ ಬರ್ತಾರೆ, ಯಾವ ಟೈಮ್ದಲ್ಲಿ ಇಲ್ಲ ಅನ್ನೋದು ಹೇಳೋಕ್ಕಾಗಲ್ಲ. ಈಗೆಲ್ಲ ಮತ್ತೆ ಇನ್ನೊಂದು ಹೊಸ ಫೀಚರನ್ನು ತಂದಿದೆ YouTube. ಈಗ ಬ್ರೌಸ್ ಫೀಚರ್ನಲ್ಲಿ ಲೈವನ್ನು ಕಳಿಸ್ತಾ ಇದ್ದಾರೆ. ಮೊದಲೆಲ್ಲ ಹಾಗಿರ್ತಿದ್ದಿಲ್ಲ, ಯಾರಿಗೂ ಮೆಸೇಜ್ ಹೋಗ್ತಾ ಇದ್ದಿಲ್ಲ. ಮತ್ತು ನೀವು ಬ್ರೌಸ್ ಮಾಡ್ತಿರಲ್ಲ, ಅಲ್ಲಿಗೆಲ್ಲ ಲೈವ್ ಬರ್ತಾಯಿದೆ. ಮೊದಲೆಲ್ಲ ಹಾಗಿದ್ದಿಲ್ಲ. ಸಪ್ರೇಟಾಗಿ ಅವ್ರ ಚಾನಲನ್ನು ಓಪನ್ ಮಾಡಿ ನೋಟಿಫಿಕೇಷನ್ ಬಂದಾಗ ಅಲ್ಲಿ ಕ್ಲಿಕ್ ಮಾಡಿ ಅವರು ಲೈವ್ ಸ್ಟಾರ್ಟ್ ಇದ್ದಾಗ ನಾವು ಹೋಗ್ಬೇಕಾಗಿತ್ತು. ಈಗ ಹಾಗಿಲ್ಲ, ಎಷ್ಟು ಜನ ಲೈವ್ನಲ್ಲಿ ಇರ್ತಾರೆ ಎಲ್ಲರದ್ದು ಎಲ್ಲ ಬ್ರೌಸ್ ಫೀಚರ್ನಲ್ಲಿ ಬರ್ತಾಯಿದ್ವಿ. ಅದೊಂದು ಲಾಭನೇ ಅಂತ ತಿಳ್ಕೊಬೋದು. ಮೊದಲೆಲ್ಲ 500 ಸಬ್ಸ್ಕ್ರೈಬ್ ಆದಾಗ ನಾವು ಲೈವ್ ಮಾಡಲಿಕ್ಕೆ ಸ್ಟಾರ್ಟ್ ಇತ್ತು. ಕಮ್ಯುನಿಟಿ ಪೋಸ್ಟ್ ಮಾಡಬೇಕಾದ್ರೆ ಅದಕ್ಕೊಂದು ಲೆಟ್ರ್ ಹಾಕಬೇಕು ಇಮೇಲ್ಗೆ.
ಸರ್ ಪ್ಲೀಸ್ ಕಮ್ಯುನಿಟಿ ಪೋಸ್ಟ್ ಬರಲಿಕ್ಕೆ ನಮಗೆ ಅವಕಾಶ ಕೊಡಿ ಅಂತೇಳಿ ಅದಕ್ಕೆ ಇಮೇಲ್ ಮಾಡಬೇಕಾಗಿತ್ತು. ಏನಿಲ್ಲ, ಎಲ್ಲವೂ ಫಾಸ್ಟಾಗಿ ಕೊಟ್ಬಿಟ್ಟಿದ್ದಾರೆ. 20-30 ಸಬ್ಸ್ಕ್ರೈಬ್ ಆದರೆ ನೀವು ಲೈವ್ ಸ್ಟಾರ್ಟ್ ಮಾಡ್ಬೋದು. 500 ಸಬ್ಸ್ಕ್ರೈಬ್ ಆಗೋರಿಗೆ ನಮಗೆ ಲೈವ್ ಮಾಡಲಿಕ್ಕೆ ಅವಕಾಶನೇ ಇದ್ದಿಲ್ಲ. ಮತ್ತು ಮೊನಿಟೈಸ್ ಆನ್ ಮಾಡ್ಕೊಳ್ಳಿಕ್ಕೆ ಹಲವಾರು ನಿಯಮಗಳಿದ್ದು ಅಪ್ಲಿಕೇಶನ್ ಹಾಕಬೇಕಾಗಿತ್ತು. ಈಗೆಲ್ಲ ಬೇರೆ ಬೇರೆ ಪ್ರತಿದಿನ ಕೂಡ ಅಪ್ಡೇಟ್ ಆಗ್ತಾಯಿದೆ. ಇವತ್ತು ಹೇಳೋದಿರಲ್ಲ. ಈಗ ನೋಡಿ, ಮೊನಿಟೈಸ್ ಆನ್ ಮಾಡಲಿಕ್ಕೆ ಡಾಲರ್ ಕಂಪ್ಲೀಟ್ $10 ಆದಮೇಲೆ ಅವತ್ತೇ ನಾವೆಲ್ಲ ಗೂಗಲ್ ಟ್ಯಾಕ್ಸು ಎಲ್ಲ ಫಾರ್ಮ್ ಎಲ್ಲ ಫಾರ್ಮೆಟ್ ಮಾಡಬೇಕು, ಗೂಗಲ್ ಬ್ಯಾಂಕ್ ಅಕೌಂಟ್ ಡೀಟೇಲ್ ಕೊಡಬೇಕು. ಈಗ ಹಾಗಿಲ್ಲ, ಪೇಮೆಂಟ್ $100 ನಿಮ್ಮ ಪೇಮೆಂಟ್ ಯಾವಾಗ ಅಕೌಂಟಿಗೆ ಬರುತ್ತೆ ಆ ಟೈಮ್ ಕೊಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಪ್ರತಿದಿನವೂ ಕೂಡ ಅಪ್ಡೇಟ್ ಆಗ್ತಾ ಇರ್ತಾರೆ. ಎಲ್ಲವೂ ಆಗಿನ ಒಂದು ರೂಲ್ಸು ರೆಗ್ಯುಲೇಷನು ಈಗಿಲ್ಲ. ಹೀಗಾಗಿ ಇವತ್ತು ಏನು ಹೇಳ್ತಾ ಇದ್ದೀನಿ ನಾಳೆ ಇರಲ್ಲ. ಅದನ್ನೆಲ್ಲ ನೀವು ನೋಡಿಕೊಂಡು ಅಪ್ಡೇಟು ಪ್ರತಿದಿನ ಇಮೇಲನ್ನು ಚೆಕ್ ಮಾಡ್ತಾಯಿರಿ. ನಿಮಗೇನು ಮೇಲ್ ಬರ್ತಾ ಇದೆ ಅದರ ಮೇಲೆ ನೀವು ಸಾಗ್ತಾಯಿರಿ. ಪ್ರತಿ ತಿಂಗಳು ನ್ಯೂಸ್ ಲೆಟರ್ ಅಂತ ಕಳಿಸ್ತಾರೆ ನಿಮ್ಮ ಇಮೇಲ್ಗೆ, ಅದನ್ನು ನೋಡ್ತಾಯಿರಿ. ಯೂಸ್ ಯಾಕೆ ಡೌನ್ ಆಗಿದೆ, ಏನು ಮಾಡಬೇಕಾಗಿದೆ ಎಲ್ಲವೂ ನಿಮ್ಗೆ ಕೊಡ್ತಾರೆ. YT ಸ್ಟುಡಿಯೋನೇ ಎಲ್ಲವೂ ಇದೆ. ತಮ್ನೇಲ್ ಚೇಂಜ್ ಮಾಡಬೇಕಾ, ಟೈಟಲ್ ಚೇಂಜ್ ಮಾಡಬೇಕಾ, ವಿಡಿಯೋ ಯಾಕೆ ಓಡ್ತಾ ಇಲ್ಲ ಅನ್ನೋದು ಸ್ವಲ್ಪ ಬದಲಾವಣೆಗಳನ್ನು ತರ್ತಾ ಹೋಗಿ. ನಿಮ್ಗೆ ಯಾವ ವಿಭಾಗದಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದೆ ಅದರಲ್ಲಿ ಮಾಡ್ತಾ ಹೋಗಿ. ಮತ್ತು ಇನ್ನೊಂದು, ಒಬ್ಬರಲ್ಲಿ ಒಂದು ಬೇರೆ ಕಲೆ ಇರುತ್ತೆ, ಅದನ್ನು ಬಿಟ್ಟು ಇವರು ಬೇರೆ ಮಾಡ್ತಾ ಇರ್ತಾರೆ. ಸಪೋಸು ಟೈಲರಿಂಗ್ ಚೆನ್ನಾಗಿ ಬರ್ತಾ ಇರುತ್ತೆ, ಮತ್ತು ರಂಗೋಲಿ ಬಗ್ಗೆ ಹಾಕ್ತಾ ಇರ್ತಾರೆ. ನಿಮ್ಮಲ್ಲಿ ಏನು ಪ್ರತಿದಿನ ಅಥವಾ ಲಾಂಗ್ ಟರ್ಮ್ ಆಗಿ ಏನು ವಿಡಿಯೋ ಕೊಡೋಕ್ಕಾಗತ್ತೆ ಅಂಥಗಳನ್ನು ಹಾಕಿ ಮಿಕ್ಸ್ ಕೂಡ ಹಾಕ್ಬೋದು, ಅದು ಯಾವ ಪ್ರಾಬ್ಲಮ್ ಇಲ್ಲ. ನಾವು ಕೂಡ ಹಾಕ್ತಾಯಿದ್ದೀವಿ, ಸಪೋಸ್ ಎಲ್ಲವೂ ಥರ ಹಾಕ್ತಾಯಿದ್ದೀವಿ. ಅದು ಅವರವರ ಒಂದು ಅಭಿರುಚಿ ತಕ್ಕಂಗಿರುತ್ತೆ. ನನ್ನಂತೆ ನೀವು ಮಾಡಲಿಕ್ಕಾಗಲ್ಲ, ನಿಮ್ಮಂತೆ ನಾವು ಮಾಡಲಿಕ್ಕಾಗಲ್ಲ. ಈಗ ಡಾಕ್ಟ್ರು ಬರೋತಾ ನಾವು ಎಲ್ಲ ವಿದೇಶದಲ್ಲಿ ಹೋಗ್ಲಿಕ್ಕಾಗಲ್ಲ. AI tool ಬಳಸಿ ಕಾರ್ಟೂನ್ ಮಾಡಲಿಕ್ಕೆ ನನಗಾಗಲ್ಲ, ನಿಮ್ಮ ಥರ ಟೈಲರಿಂಗ್ ಟೆಕ್ ಹೇಳೋಕ್ಕೆ ನನಗಾಗಲ್ಲ, ಕುಕ್ಕಿಂಗ್ ಮಾಡಲಿಕ್ಕೆ ನನಗಾಗಲ್ಲ. ಒಬ್ಬರ ಥರ ಒಬ್ಬರು ಮಾಡಲಿಕ್ಕಾಗಲ್ಲ. ನಿಮ್ಮಲ್ಲಿ ಏನೋ ಪ್ರತಿಭೆ ಇದೆ, ನೀವು ಅದನ್ನು ಮಾಡಿ. ನನ್ನಲ್ಲಿ ಪ್ರತಿಭೆ ಏನಿದೆ ನಾನು ಮಾಡ್ತಾಯಿದ್ದೀನಿ. ನನ್ನ ಚಾನಲ್ ಎಷ್ಟು ಓಡಬೇಕು ಅದು YouTube ಗೆ ಬಿಟ್ಟಿದ್ದು, ನಿಮಗೆ ಬಿಟ್ಟಿದ್ದು. ನೀವು ನೋಡಿ ಹರಿಸಿದ ಮೇಲೆ ಮತ್ತು YouTube ದವರು ಕೈ ಹಿಡಿದ ಮೇಲೆ ಎರಡೂ ಒಟ್ಟು ಕೂಡಿದಾಗ ಒಂದು ಯಶಸ್ವಿ ಯೂಟ್ಯೂಬರ್ ಆಗಲಿಕ್ಕೆ ಸಾಧ್ಯ. ಬರೀ ನಾನೊಬ್ಬನೇ ಬೆಳಿತೀನಿ ಅಥವಾ ಏನು ಬಿಡಿ ಒಂದು ಸಬ್ಸ್ಕ್ರೈಬ್ ಇದ್ದಾರೆ, ಹೊರಗಿನ ಜನನೇ ಆಗ್ತಾ ಇದ್ದಾರೆ, ಅದು ಸುಳ್ಳು ಮಾತು. ಪ್ರತಿಯೊಬ್ಬರದೆಲ್ಲ ಬೇಕಾಗತ್ತೆ, ಪ್ರತಿಯೊಂದು ಎಲ್ಲ ನೋಡಿ ಬರ್ತಾರೆ. ಒಂದು ವಿಡಿಯೋದಲ್ಲಿ ಏನೇನು ಬೇಕೋ ಆ ಪ್ರೇಕ್ಷಕನಿಗೆ ಅಥವಾ ನೋಡುಗನಿಗೆ ಕಂಟೆಂಟ್ ಚೆನ್ನಾಗಿರಬೇಕು, ಮಾತು ಚೆನ್ನಾಗಿರಬೇಕು, ಡ್ರೆಸ್ ಚೆನ್ನಾಗಿರಬೇಕು, ಕಂಟೆಂಟ್ ಅಂದರೆ ವಿಷಯ ಏನು ಹೇಳ್ತಾ ಇದ್ದಾರೆ ಅದನ್ನೆಲ್ಲ ನೋಡಿ ಜನ ಬರ್ತಾ ಇರ್ತಾರೆ ಹೊರತು ಒಂದೇ ವಿಷಯಕ್ಕೆ ಬರ್ತಾ ಇಲ್ಲ ಅಂತ ತಿಳ್ಕೊಬೇಡಿ. ಹೀಗಾಗಿ ಕ್ವಾಲಿಟಿ ನೋಡ್ತಾರೆ, ಕಂಟೆಂಟ್ ನೋಡ್ತಾರೆ, ಎಲ್ಲವೂ ನೋಡಿ ಗಮನಿಸಿ ಪ್ರತಿಯೊಬ್ಬರು ಒಂದೊಂದು ಇದಕ್ಕೆ ಬಂದು ಸಬ್ಸ್ಕ್ರೈಬ್ ಆಗ್ತಾರೆ ಹೊರತು ಎಲ್ಲವೂ ಒಂದಕ್ಕೆ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ನಿಮ್ಮಲ್ಲಿರುವಂಥ ಮಾತಿಗೆ ನೋಡಿ ಬರ್ತಾರೆ, ನಿಮ್ಮ ನಗುವನ್ನು ನೋಡಿ ಬರ್ತಾರೆ, ನೀವು ಮಾಡಿದಂಥ ವಿಷಯಗಳನ್ನು ನೋಡಿ ಬರ್ತಾರೆ. ಹೀಗಾಗಿ ನಿಮಗೆ ಯಾವುದು ಆಯ್ಕೆ ಅನ್ನಿಸ್ತದೆ ಅದನ್ನು ಮಾಡಿ. ಗೊಂದಲಕ್ಕೆ ಸಿಲುಕಾಗಬೇಡಿ. ನಾನು ಲೈವ್ ಮಾಡಿ ವಾಚ್ ಟೈಮ್ ಮಾಡ್ಕೋಬೇಕಾ, ವಿಡಿಯೋ ಹಾಕಿ ಮಾಡಬೇಕಾ? ಇಲ್ಲಿ ಆಲ್ಟರ್ನೇಟ್ ಒಂದಿದೆ. ಒಂದು, ನೀವು ಜಾಸ್ತಿ ಯಾವ್ದು ಕಡೆ ಫೋಕಸ್ ಮಾಡ್ಲಿಕ್ಕೆ ಹೋಗ್ತೀರಿ, CTR click through rate ಮತ್ತು ಅದರ ಆಡಿಯನ್ ರಿಟೆನ್ಷನ್ ಅಂತ ಕರಿತೀವಿ. ಪ್ರೇಕ್ಷಕರ ಒಂದು ಗಮನವನ್ನು ಆ ಕಡೆ ಎತ್ತಿ ಹಾಕಿದಾಗ ವಿಡಿಯೋದ ಮೇಲೆ ಕಮ್ಮಿ ಆಗಿಬಿಡುತ್ತೆ. ಹಿಂಗಾಗಿ ಎಲ್ಲವನ್ನು ಮೇಂಟೈನ್ ಮಾಡ್ತಾ ಹೋಗಿ ಏನಾಗುತ್ತೆ, ಇದಕ್ಕೆ ಯೂಸ್ ಬರ್ತಾ ಇಲ್ಲ ಬರ್ತಾ ಇಲ್ಲ ಅನ್ಕೋತೆ ನೀವು ಕೂತ್ಕೊಂಡು ಬಿಟ್ರಿ, ಲೈವ್ ಕಡೆ ಹೋಗಿಬಿಡ್ತೀರಿ. ಲೈವ್ದಲ್ಲಿ ಸ್ವಲ್ಪ ಒಂದೆರಡು ದಿನ ಬರುತ್ತೆ, ಅವು ಅಷ್ಟು ಟೈಮ್ ಕಂಪ್ಲೀಟ್ ಆಗುತ್ತೆ. ನಾನು ಅದಕ್ಕೇನಲ್ಲ, ಮುಂದೆ ಏನು ಬರೀ ಲೈವ್ನ ಮಾಡಬೇಕಾಗತ್ತೆ. ನೀವು ಪ್ರತಿ ದೊಡ್ಡ ಯೂಟ್ಯೂಬರೆಲ್ಲ ಯಾರು ಹೇಳದಂಥ ವಿಷಯಗಳನ್ನು ಇನ್ನೂ ಬಹಳಷ್ಟು ಇರುತ್ತೆ. ಹೀಗಾಗಿ ನಿಮ್ಮ ಒಂದು ಯೋಚನೆ, ನಾನು ಎಲ್ಲಿ ತಪ್ತಾ ಇದ್ದೀನಿ, ನಾನೇನು ಸುಧಾರಣೆ ಮಾಡ್ಕೋಬೇಕು, ಅದನ್ನು ನಿಮ್ಮ ಅಲ್ಲಿಯೇ ನೀವು ಪ್ರಶ್ನೆ ಮಾಡಿಕೊಂಡು, ಓ ನಾನು ಈ ಥರ ಮಾಡಬೇಕಾಗಿತ್ತು, ನಾ ಏನೋ ತಪ್ತಾ ಇದೆ ಅನ್ನೋದು ನೀವು ಮತ್ತೊಂದು ಸಲ ನೋಡಿ ಮತ್ತೊಬ್ಬರ ಚಾನಲ್ಗಳನ್ನು ನೋಡಿಕೊಂಡು ಕಲ್ಕೊಂಡು ಮಾಡ್ಬೋದು. ಹೀಗಾಗಿ ಭಾಳಷ್ಟು ವಿಷಯಗಳಿರುತ್ತೆ. YouTube ಒಂದೇ ದಿನಕ್ಕೆ ಮುಗಿಯಲಾರದ ಕಥೆಗಳು, ಸುಳ್ಳು ಸತ್ಯಗಳ ಮಧ್ಯೆ ಇವೆಲ್ಲ ಗೊಂದಲ ಸೃಷ್ಟಿಯಾಗೋದು ಸಹಜ. ಯಾಕಂದರೆ ಇಲ್ಲಿ ಒಂದಿಷ್ಟು ಏನೋ ಇದೊಂದು ಪ್ಲಾಟ್ಫಾರ್ಮ್ ವೇದಿಕೆ, ಖುಷಿಗಾಗಿ ಬರ್ತಾರೆ, ಹವ್ಯಾಸಕ್ಕಾಗಿ ಬರ್ತಾರೆ, ಟೈಮ್ ಪಾಸ್ಗಾಗಿ ಬರ್ತಾರೆ, ಹಣ ಮಾಡಬೇಕಂತ ಬರ್ತಾರೆ, ಮತ್ತು ತಮ್ಮ ಕಲೆಯನ್ನು ತೋರಿಸ್ಲಿಕ್ಕೆ ಬರ್ತಾರೆ. ಏನೋ ಒಂದು ಹೊಸ ಪ್ರತಿಭೆ ನಮ್ಮಲ್ಲಿರುವಂಥವನ್ನ ಈ ಜಗತ್ತಿಗೆ ತೋರಿಸ್ಬೇಕಂತ ಹಂಬಲ ಇರುತ್ತೆ. ಹಣ ಗಳಿಸೋದು ಎರಡನೇ ಮಾತು. ಸಾಕಷ್ಟು ಜನ ಇದರಿಂದ ಹಣ ಸಿಗತ್ತೆ ಅಂತ ಬರ್ತಾರೆ, ಖಂಡಿತ ಮಧ್ಯದಲ್ಲಿ ಸೋತ್ ಬಿಡ್ತಾರೆ. ಏನಪ್ಪ ವ್ಯೂಸ್ ಬರ್ತಾ ಇಲ್ಲ, ಅದು ಬರ್ತಾ ಇಲ್ಲ, ಎಲ್ಲವೂ ಪ್ರಶ್ನೆಗಳಿಗೆ ಉತ್ತರ ನಮ್ಮಲ್ಲಿ ಇದೆ. ಯಾಕಂದರೆ ಸಬ್ಸ್ಕ್ರೈಬ್ ಕಮ್ಮಿ ಇರ್ತಾರೆ, ನಾವೇನು ದೊಡ್ಡ ರಿಯಾಲಿಟಿ ಮತ್ತು ಯಾವ ದೊಡ್ಡ ಸೆಲೆಬ್ರಿಟಿಗಳು ಇರೋಲ್ಲ, ಗುರುತಿಸೋ ಕಷ್ಟ ಇರುತ್ತೆ. ಏನೋ ಯೂಟ್ಯೂಬ್ದವ್ರು ಮನಸ್ಸು ಮಾಡಿದರೆ ಮುಂದೆ ಹೋಗ್ಬೋದು. ಸೆಲೆಬ್ರಿಟಿ ಇದ್ದರೆ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಓ ಇಂಥವ್ರು ಇವರು ಹೀರೋ, ಇವ್ರ ಚಾನಲ್ಗೆ ನಾವು ಸಬ್ಸ್ಕ್ರೈಬ್ ಮಾಡೋಣ, ಹೆಸರು ಬತ್ತಂದಾಗಿ ಆಟೋಮೆಟಿಕ್ ಆಗ್ತಾರೆ. ನಾವು ಯಾವ ಸೆಲೆಬ್ರಿಟಿ ಅಲ್ಲ, it's A common man. ಹೀಗಾಗಿ ಫೇಸ್ ವ್ಯಾಲ್ಯೂ ನೋಡಿಕೊಂಡು ನೋಡಿಕೊಂಡು ಜನ ಬರ್ತಾ ಇರ್ತಾರೆ, ವಿಷಯಗಳನ್ನು ನೋಡಿಕೊಂಡು ಬರ್ತಾ ಇರ್ತಾರೆ. ಒಂದೊಂದು ಹಂತ ಹಂತ ತಲುಪ್ತಾ ತಲುಪ್ತಾ ಹೋದಾಗ ಒಂದು ಯಶಸ್ಸಿನ ಮೆಟ್ಟಿಲ ಹತ್ತಾ ಹೋಗ್ತಾ ಇರುತ್ತೆ. ಒಮ್ಮೆ ಯಾರೂ ಹೋಗಲ್ಲ, ಯಾಕಂದರೆ ಅವ್ರು ಹೋಗೋರು ಇವು ಸೆಲೆಬ್ರಿಟಿಗಳು, ದೊಡ್ಡ ದೊಡ್ಡ ನಾಯಕರು, ದೊಡ್ಡ ದೊಡ್ಡವರೆಲ್ಲ ಆನ್ the spot ಹೋಗಿಬಿಡ್ತಾರೆ. ಅದೊಂದು ಕೆಟಗರಿ ಬೇರೆಯೇ. ಹೀಗಾಗಿ ಸಣ್ಣ ಸಣ್ಣ YouTube ಚಾನಲ್ಗಳನ್ನು ನೋಡಿ ನೀವು ಅವ್ರನ್ನ ಹರಿಸಿ ನೋಡ್ತಾ ಇದ್ದರೆ ಖಂಡಿತ ಪ್ರತಿಯೊಬ್ಬರಲ್ಲಿ ಪ್ರತಿಭೆ ಇರುತ್ತೆ. ಅದನ್ನು ಗುರುತಿಸಿ ಮೇಲೆ ತರುವಂಥದ್ದು ಅಥವಾ ಅವರಿಂದ ನಾವು ಕಲಿತಿದೆ. ನಾನು ಸಾಕಷ್ಟು ಸಲ ಆ ವಿಷಯನ ಹೇಳಿದ್ದೀನಿ, ಯಾರಿಂದ ಹೇಗೆ ಕಲಿತೀವಿ, ಏನು ಕಲಿಬೇಕಾಗಿದೆ, ಹೇಗೆ ನಾವು ಮುಂದೆ ಹೋಗಬೇಕಾಗಿದೆ ಅನ್ನೋದು. ನಮ್ಮತನವನ್ನು ಬಿಡದೆ, ಅಂದರೆ ನಮ್ಮಲ್ಲಿರುವಂಥ ಒಂದು ಏನು ಆ ಗುರಿ ಇದೆ, ಆ ಗುರಿಯನ್ನು ತಲುಪಲಿಕ್ಕೆ ಆ YouTube ನಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ತರುತ್ತಾ ಹೋಗಬೇಕಾಗತ್ತೆ. ಪ್ರತಿದಿನ ಎಲ್ಲ ಕುಕ್ಕಿಂಗ್ ಚಾನಲ್ ಅಂದರೆ ಮಾಡ್ತಾ ಇರ್ತೀರಿ, ಅಲ್ಲಿ ಕೂಡ ಒಂದಿಷ್ಟು ಬದಲಾವಣೆಗಳನ್ನು ನಿಮ್ಮಲ್ಲಿ ನೀವೇ ತೊಗೊಂಡು ಬನ್ನಿ. ನಾನು ಹೇಳಿದನಂತೇಳಿ ಮಾಡಬೇಡಿ, ನಿಮಗೆ ಎಲ್ಲ ಗೊತ್ತಾಗತ್ತೆ. ಇಲ್ಲಿ YouTube ನಲ್ಲಿ ಒಂದೇ ಒಂದು ತಾಳ್ಮೆ, ಪೇಷನ್ಸ್ ಇದ್ದರೆ ಖಂಡಿತವಾಗಿ ಯಶಸ್ವಿ ಆಗ್ತೀರಿ ಅನ್ನೋದು ನನ್ನ ಕಲ್ಪನೆ, ನನ್ನ ಊಹೆ. ಭಾಳ ದಿನದಿಂದ ನೋಡ್ಕೊತ ಬಂದೀನಿ. ಯಾರಿಗೆ ತಾಳ್ಮೆ ಇರುತ್ತೆ, ನಮ್ಮಲ್ಲಿ ನಾವು ಪ್ರಶ್ನೆಗಳನ್ನು ಮಾಡ್ತಾ ಹೋದಾಗ ನನಗೆ ಯಾಕೆ ವ್ಯೂಸ್ ಬರ್ತಾ ಇಲ್ಲ, ಅವ್ರು ಹೇಳಿದ್ದು ಸರಿನಾ ಅಥವಾ ತಪ್ಪ, ನಾನೇನು ಮಾಡಬೇಕಾಗಿದೆ, ನಾನು ಯಾವ ಟೈಮ್ನಲ್ಲಿ ವಿಡಿಯೋ ಹಾಕಬೇಕಾಗಿದೆ, ಏನು ಮಾತಾಡಬೇಕಾಗಿದೆ, ಏನು ತೋರಿಸ್ಬೇಕಾಗಿದೆ, ಅದನ್ನು ನಾವು ಸರಿಯಾಗಿ ಎಡಿಟಿಂಗ್ ಮಾಡಿ ತೋರಿಸಿದರೆ ಖಂಡಿತ ಚಾನಲ್ಲು ಒಂದು ಹಂತಕ್ಕೆ ತಲುಪುತ್ತೆ ಅನ್ನೋದು ನನ್ನ ಭಾವನೆ. ಇಲ್ಲಿವರೆಗೆ 9,000 ಜನ ಆಗಿದ್ದೀರಿ ನೀವೆಲ್ಲ. ಕೆಳಗಡೆ ಅಂದರೆ ನಾನು ಕೀಳದಿಂದ ನೋಡ್ತಾ ಇಲ್ಲ, ನೀವೆಲ್ಲ ನಮಗೆ ಸಪೋರ್ಟಾಗಿ ನಿಂತ್ಕೊಂಡಿರ್ತಾರಲ್ಲ, ಹೀಗಾಗಿ ನೀವು ಕೂಡ ನಮ್ಮ ಜೊತೆ ಬನ್ನಿ, ಮೇಲೆ ಸಾಗೋಣ, ಒಟ್ಟಿಗೆ ಸಾಗೋಣ. ಹೀಗಾಗಿ ಡಾಕ್ಟರ್ ರಾಜ್ಕುಮಾರ್ ಹೇಳಿದಂತೆ ಮೇಯರ್ ಮುತ್ತಂಚಿತ, ಒಂದೇ ನಾಡು ಒಂದೇ ಕುಲವು ಒಂದೇ ದೈವವು, ಒಮ್ಮತದಿಂದ, ಅಂದರೆ ಒಮ್ಮತದಿಂದ ನಾವೆಲ್ಲರೂ ಒಟ್ಟಿಗೆ ಸೇರಿದರೆ ಖಂಡಿತ ಕನ್ನಡ YouTube ಲೋಕದಲ್ಲಿ ನಾವೆಲ್ಲ ಮಿಸ್ತೀವಿ ಅನ್ನೋದು ನನ್ನ ಭಾವನೆ. ಮತ್ತೊಂದು ವಿಷಯದೊಂದಿಗೆ ಸಿಗ್ತೀನಿ. ಯಾಕಂದರೆ ಒಂದೇ ದಿನಕ್ಕೆ ಮುಗಿಯಲಾರದಂಥ ಈ ಕತೆ YouTube ಎಷ್ಟು ಹೇಳಿದ್ರು ಮುಗಿಯಲ್ಲ. ಒಂದಿಷ್ಟು ಏನಾದ್ರು ತಪ್ಪುಗಳಾಗಿದ್ದರೆ ಕ್ಷಮೆ ಇರಲಿ, ಅಥವಾ ತಿದ್ದುಪಡಿ ಮಾಡಿಕೊಂಡ ನೀವು ಸಾಗಿ, ನೀವು ಕೂಡ ಒಬ್ಬ ಯಶಸ್ವಿ ಯೂಟ್ಯೂಬರ್ ಆಗಲಿ. 9,000 ಜನ ನಮಗೆ ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಕೈ ಹಿಡಿದು ನಡೆಸಿದ್ರಿ. ಇದೇ ಥರ ನಡೆಸಿದರೆ ನಾನು ನನಗೆ ತಿಳಿದ ಮಟ್ಟಿಗೆ YouTube ಇನ ಅಥವಾ ಏನೋ ಒಳ್ಳೊಳ್ಳೆಯ ವಿಷಯಗಳನ್ನು ಸಮಯ ಇದ್ದಾಗ ಅಥವಾ ವಿಡಿಯೋ ಮಾಡೋದೇ ಇದ್ದಾಗ ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಪ್ರೋತ್ಸಾಹ ಖಂಡಿತವಾಗಿರುತ್ತೆ. ಕೆಲವೊಂದು ಲೈವ್ಗೆ ಅಟೆಂಡ್ ಮಾಡದೇ ಇರೋದು, ಯಾಕಂದರೆ ಜನ ಸಾಕಷ್ಟು ಆದಮೇಲೆ ಒಂದಿಷ್ಟು ಎಲ್ಲರಿಗೂ ಲೈವ್ ಬರೋಕ್ಕಾಗಲ್ಲ. ವಿಡಿಯೋ ಮುಖಾಂತರ ನಾನು ನೋಡ್ತಾ ಇರ್ತೀನಿ ಅನ್ನೋದು ಹೇಳ್ತಾ ಇಲ್ಲಿವರೆಗೆ ನಮಗೆ ಪ್ರೋತ್ಸಾಹ ಮಾಡಿದವರಿಗೆ ನಮಸ್ಕಾರ.